Hi guys, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಪಾಪು ಇವತ್ತು ಹೇಳ್ತೀನಿ ನಾನು ಅಂತಿದ್ದೆ. ನಾನು ಹೇಳೋದನ್ನೆಲ್ಲ ರೂಢಿ ಮಾಡ್ಕೊಂಬಿಟ್ಟಿದ್ದ.
ಅದೇ ಅನ್ನ ಎಷ್ಟು ಇಕ್ಕಿತೈತಿ, ಖಾಲಿನೇ ಆಗಿಲ್ಲ.
ಮಂಜು ಮಂಜು ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ ಇದ್ದ. ಮಂಜು, ರೆಡಿ ರೆಡಿ ಆಗು ಬೇಗ, ಅಲ್ಲಿ ಓಡ್ಬರ್ತಾನೆ. ಇಲ್ಲಿ ಎದ್ದಿದ್ದ ಇಳ್ದು ಬಿಟ್ಟು ಬಡ ಬಡ ಓಡೋದಾನೆ. ಏ, ಕೊಡಲಿ ತಟ್ಟೆ.
Hi Manvi, good morning.
ನಿಂದ.
ಆಯ್ತು.
ಮನ್ವಿ, ಇಲ್ಲೋಡು, ಅತ್ತೆ ಊರಿಗೆ ಹೋಗ್ತಾಳೀಗ. ಮನ್ವಿಗೆ ಹೇಳ್ಬೇಕು ಫಸ್ಟೇನೆ. ಮನ್ವಿ.
ಹೇಳ್ದಂಗೆ ಹೋಗಕ್ಕಾಗಲ್ಲ.
ಅವನ ಕೈಲೇ ಹೇಳ್ಸ್ದೆ. ಎಷ್ಟು ಚೆನ್ನಾಗಿ ಹೇಳಿದಾನೆ ನೋಡಿ. ಸೊ ಇವತ್ತು ನಮ್ಮ ಅಣ್ಣರು 2 ಡೇಸಿಂದ ಮನೆಯಲ್ಲೇ ಇದ್ದರು, ಇವತ್ತು ಹೋಗ್ತಿದ್ದಾರೆ. ಸೊ ಅದಕ್ಕೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ತಾ ಇದ್ದೀನಿ ನಾನು.
ಅಲ್ಲ ಅಲ್ಲ ಅಲ್ಲೇ. ಹಾಂ, ಇದೈತೆ ಅದು ಆ ಕಟ್ಟ. ದೂರದಿಂದ ಅಷ್ಟೊಂದು ಮುಖ ಕಾಣಲ್ಲ ಅಂತ ನಾನು ಸ್ವಲ್ಪ ಹತ್ರಕ್ಕೆ ಹೋಗ್ತೀನಿ.
ನನಗೆ ಕೊಟ್ಬೇಡ, ಸಾಕು, ಕುಂಕುಮ ಕೊಡು.
ಬೊಬ್ಬೆ ಏರ್ಪಿನ್ ಕೊಡ್ತೀನಿ.
ನಾವು ಅಕ್ಕಂದೇನೆ ಎತ್ತೇನೆ ಎತ್ಕೊಂಡೈತೆ ಹೇಳು.
ಅಲ್ಲೇ ಇಟ್ಟಿದ್ದಿ.
ಅಲ್ಲಿತ್ತು ಎತ್ಕೊಂಡು.
ಚೆನ್ನಾಗಿ ಬೆಳಿಲವ ನನ್ನ ಮಗಳ ಮನೆ, ಎಲ್ಲಾರ ಮನೆನೂ ಎಲ್ಲಾರು.
ಹ್ಞೂ. ಹ್ಞೂ.
ಬೀಗ್ರಿಗೆ ಆರೋಗ್ಯ ಆಯಸ್ಸು ಚೆನ್ನಾಗಿ ಕೊಡ್ಲವ.
ಹ್ಞೂ.
ಬೈ.
ಮನ್ವಿಗೋಸ್ಕರ ಬಂದಿರೋದು.
ಇದು ಮನ್ವಿಗೋಸ್ಕರ ಬಂದಿರೋದು.
ಓ ಭ್ರಮಿ.
ತಗಿಲಾ ತಗಿಲಾ ತೆಗ್ದೆ. ಟನ್ ಟಡನ್ ಟನ್ ಟಡನ್. ತಗಿಲಾ ತಗಿಲಾ. ಹ? ಟನ್ ಟಡನ್. ಇದು ಗಾಡಿ ಮೇಲೆ ಅಂಟಾಗ, ಇದು ಕಬ್ಬಿಣದ ಮೇಲೆ ಅಂಟಾಕೋದು. ಏನ್ ಗೊತ್ತಾ? ಏನ್ ಗೊತ್ತಾ? ಹಿಂಗ್ ತೆಗಿತೀನಿ ತಡಿ. ಸರ್ಪ್ರೈಸಿಂಗ್ ಸರ್ಪ್ರೈಸಿಂಗ್. ಏನ್ ಗೊತ್ತಾ ಮಮ್ಮಿ ಇದು? ಟನ್ ಟಡನ್.
Wow, super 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 super.
ಹೆಂಗೆ? Super ಆಗೈತಾ? ಬೊಂಬಾಟ
ಹೇಳ್ಬೇಕು, ಹೆಂಗೈತೆ?
ಚುಪ್ಪ. ನೋಡಿ, ನಾನು ನೋಡ್ತೀನಿ, ನಾನು ನೋಡ್ಲೇ ಇಲ್ಲ. ಸಖತ್ತಾಗಿಲ್ವಾ? ಚೂರು ಕ್ಲಾರಿಟಿ ಕಮ್ಮಿ ಮಾಡಿ.
Wow, super.
ಇದನ್ನ ಸ್ಟಿಕ್ಕರ್ ತೆಗ್ದು ಅಂಟಾಕೋದು, ಎಲ್ ಬೇಕಾದ್ರೆ ಅಂಟಾಕೋದು, ಇಲ್ಲೆಲ್ಲ
ನೀನು ಹೇಳತ್ತೆ.
ದೊಡ್ಡ ತೋರಿಸ್ಲಿ, ನಾನು ಅವಲೇ ಹೇಳ್ದೆ ಚಿಕ್ಕದಕ್ಕೆ.
ಹಾಕಕ್ಕಾಗುತ್ತೆ.
Wow, super
ಇನ್ನೊಂದು mummy, ಈಗ ಇನ್ನೊಂದು ತೆಗಿಲಾ, ಇನ್ನೊಂದ್ ತೆಗಿಲಾ.
super super. ಹಾಂ,
ಎಲ್ಲಾರ್ಗು ಗೊತ್ತಾಗಿರತ್ತೆ ಇದೇನು ಅಂತ.
ತೆಗೀರಿ ತೆಗೀರಿ ತೆಗೀರಿ.
ತೆಗಿಲಾ? ಟಾನ್ ಟಾಡಾ.
ವಾವ್, ಸೂಪರ್, ಸಖತ್ತಾಗೈತೆ.
ಹೆಂಗೈತೆ?
ವಾರೇ ವಾ.
ಆಮನಾಗಿದ್ದಾಗ ಇದು ಇತ್ತು.
ಅಲ್ಲಿ ದಾಸ ಮನ್ವಿಗೆ.
ಯಾರಿಗೂ ಗೊತ್ತಾಗ್ದಂಗೆ ಮಾಡಿಸಿದ್ದು, ಅದಕ್ಕೆ ನಮ್ಮ ಮನೆಗೆ ಸರ್ಪ್ರೈಸಾಗಿ ತೋರಿಸಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.